ಪುರುಷನು, ಸಿದ್ಧಿ ಪುರುಷನು, ಪವಾಡ ಪುರುಷನು ಆಗಿರ್ತಕ್ಕಂಥ
ಹೌದಪ್ಪ ಹೌದ, ಯಾರು?
ನನ್ನಪ್ಪ ಮುತ್ಯ ಮಾಳಿಗರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿ.
ಸಮರ್ಪಿಸಿ.
ಮಾಳಿಂಗರಾಯನ ನಾಲ್ಕು ಮಕ್ಕಳಾಗಿರ್ತಕ್ಕಂಥವ್ರು.
ಯಾರ್ರೀಪ್ಪ ಅವರು?
ರೆಬ್ಬರಾಯ, ಬೀರ್ ಮುತ್ಯ, ಕಣ್ಣು ಮುತ್ಯ, ಸಣ್ಣವ ಸೋಮುತ್ಯ.
ಸೋಮುತ್ಯ.
ಇವರಿಗೆ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ.
ಸಮರ್ಪಿಸಿ.
ಮಾಳಿಂಗರಾಯನ ನಾಲ್ಕು ಮಕ್ಕಳಿದ್ರು ಕೂಡ ಸಾಕಿದ ಮಗನಾಗಿರ್ತಕ್ಕಂಥವ್ರು.
ಇವ್ರು ಯಾರ್ರೀಪ್ಪ?
ಗಣ್ಯಾರ ಸಿಂದಗಿ ಒಳಗ ಗಾಂಜಾ ಸೇದಿ ಮಳಿ ಸುರಿಸಿ ಪಾವಾಡ ತೋರಿಸಿ.
ತೋರ್ಸಿ ತೋರ್ಸಿ.
ಅಂಗೈ ಒಳಗ ಅಡಿಗೆ ಮಾಡಿ ನೀರಿನ ಮ್ಯಾಗಿನ ಬೆಣ್ಣೆ ತೆಗೆದು ಕ್ವಾಣಗನೂರು ಕರ್ಸಿದ್ದು ಗುಣಿಸಿರ್ತಕ್ಕಂಥವ್ರು.
ಯಾರ್ರೀಪ್ಪ ಅವರು?
ಯಾವ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮದಲ್ಲಿ ಕಂತಿ ಕಳೆದಿರ್ತಕ್ಕಂಥ ಬುಳ್ಳಣ್ಣ ಸಿದ್ದನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿ.
ಸಮರ್ಪಿಸಿ.
ಅದೇ ರೀತಿ ನನ್ನ ಕುಲಗುರು ಆಗಿರ್ತಕ್ಕಂಥವ್ರು.
ಯಾರ್ರೀಪ್ಪ ಅವರು?
ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನಲ್ಲಿ ಇಂಬುವಾಗಿ ನೆಲೆಸಿರ್ತಕ್ಕಂಥವ್ರು, ಮೇಲಾಗಿ ನನ್ನ ಮೇಲಿನ ಒಡೆಯನಾಗಿರ್ತಕ್ಕಂಥವ್ರು.
ಯಾರ್ರೀಪ್ಪ ನಮ್ಮ ಒಡೆಯ?
ಬಾಗೋಡು ಸಿದ್ದೇಶ್ವರ ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಹಾಕುತ್ತಾ ಯಾವ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಪರಮ ಪಾವನ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಗ್ರಾಮ.
ಹಾಕುತ್ತಾ ಹಾಕುತ್ತಾ. ಯಾವ್ದ್ರಿಪ್ಪ ಗ್ರಾಮ?
ಈ ಮರಗುರು ಗ್ರಾಮದ ಆರಾಧ್ಯ ದೇವನಾಗಿರ್ತಕ್ಕಂಥ ನನ್ನಪ್ಪ.
ಹೌದಪ್ಪ ಹೌದು.
ಅಲ್ಲಗೌಡ ದೇವರು, ಸ್ವಾಮಘಾತಕ ದೇವರು, ಹರಿವು ಹಾವಿನ ಗಂಡ, ಉರಿವು ಕಿಚ್ಚಿನ ಗಂಡ,
ಹೊಡಿ, ಹೊಡಿ.
ಕೆಂಗರ ಗಂಡ, ಗುಂಗರ ಮೀಸಿ, ಬಂಗಾರ ಜಡಿ ಹೊಂದಿರತಕ್ಕಂಥ ನನ್ನಪ್ಪ.
ಯಾರ್ರೀಪ್ಪ ನಮ್ಮಪ್ಪ?
ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತನಾಗಿರ್ತಕ್ಕಂಥ ಬೀರೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿ.
ಸಮರ್ಪಿಸಿ.
ಅದೇ ರೀತಿ ನನ್ನ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನದ ದಾರಿಗೆ ತಂದಿರತಕ್ಕಂಥವ್ರು.
ಇವ್ರು ಯಾರ್ರೀಪ್ಪ?
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಾಗೂರು ಗ್ರಾಮದ ನಾಗೂರು ಲಕ್ಷ್ಮಣ್ ಮಾಸ್ತರ್ ಪಾದಕ್ಕೂ ಕೂಡ ವಂದನೆಗಳನ್ನು ಹೇಳುತ್ತಾ.
ಹೌದು ಹೌದು. ಹೇಳಿ ಹೇಳಿ.
ಅದಕ್ಕ ಮರಣ್ಣ.
ಏನಾಯ್ತ್ರಿಪ್ಪ?
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ
ಕೂಡ ಕೂಡ
ನನ್ನಪ್ಪ ಬೀರೇಶ್ವರನ ಒಂದು ಜಾತ್ರಾ ನಿಮಿತ್ತದ ಸಲುವಾಗಿ ಇಲ್ಲಿ ವಡ್ಡಿವಾಲಗ ಶಿವಾಸ್ಥಾನದ ಡೊಳ್ಳಿನ ಪದಗಳು ನಡಿಲ ತಿಳಿದುಕೊಂಡು ಎರಡು ಮೇಳಗಳನ್ನು ಬರಮಾಡಿಕೊಂಡಾರ.
ಯಾವ್ರಿಪ್ಪ ಎರಡು ಮೇಳ?
ಅವು ಎರಡು ಮೇಳ ಯಾವತ್ತು ಕೇಳಿದ್ರ, ಒಂದು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಬಾಗೋಡಿ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಇದು ನಮ್ಮದೈತಿ.
ಇದು ನಮ್ಮ ಸಂಘ ಐತಿ.
ಹೌದು, ಹುಡುಗರ ಸಂಘ.
ಇನ್ನ ಒಂದು ಯಾವ್ದಾದ್ರು ಕೇಳಿದ್ರ,
ಇನ್ನೊಂದಪ್ಪ?
ಸುವರ್ಣ ಕರ್ನಾಟಕ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾಲು ಸಿರುಗುರು ಗ್ರಾಮದ ಯೋಗಿನಾದ ಮೋಕ್ಷ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಹೌದಪ್ಪ ಹೌದು. ಸಂಘ ಸಂಘ.
ಇದು ನಮ್ಮ ಹನುಮಂತ ಸರ್ ಅವರ ಡೊಳ್ಳಿನ ಕಲಾಗಾಯನ ಸಂಘ.
ಹೌದು, ದೊಡ್ಡ ಕಲಾವಂತರ ಸಂಘ. ಮೇಲಾಗಿ ಸರ್ವ ಸಂಘ ಶಿಕ್ಷಕರು. ಹೌದು,
ಇವು ಎರಡೂ ಮೇಳಗಳನ್ನು ಇವತ್ತಿನ ಕಾರ್ಯಕ್ರಮಗೋಸ್ಕರವಾಗಿ ಕೂಡಿಸಿರ್ ನನ್ನ ಆತ್ಮೀಯ ಬಂಧುಗಳೇ.
ಕೂಡ್ಸಾರಲ್ರಿಪ್ಪ.
ಇವು ಎರಡೂ ಮೇಳ ಅಂದ್ರೆ ಸಾಮಾನ್ಯ ಮೇಳ ಅಲ್ಲ.
ಇವ್ ಹೆಂಗ್ರಿ ಮೇಳ?
ದಿನಾಲು ನಾಡು ಮೇಲೆ ತಿರುಗಾಡಿ ಹಾಡ್ತಿರ್ತಕ್ಕಂಥ ಮೇಳಗಳನ್ನ ಇಲ್ಲಿಗೆ ಬರಮಾಡಿಕೊಂಡಿರಿ.
ಹೌದಪ್ಪ ಹೌದು.
ಹಾಡುವುದರಲ್ಲಿ ಆಗ್ಲಿ ಮಾತಾಡುವುದರಲ್ಲಿ ಆಗ್ಲಿ ಅನೇಕ ಲೋಪದೋಷಗಳಾಗ್ತಾವ.
ಯಾಕಾಕವತ್ತಿನ ನೀವಿಬ್ರು ಪುಕ್ಸಟ ಬಂದಿರಿ? 20-20 ಸಾವಿರ ರೊಕ್ಕ ಕೊಟ್ರಿ ನಿಮ್ಮ ತಪ್ಪಾಕವ? ಏನತ್ತ ಹೋಗುಲ?
ಇಲ್ಲ, ಯಾಕೆ ತಪ್ಪಾಗ್ತಾವ ಅಂತ ಕೇಳಿದ್ರ, ಈ ಶ್ರಾವಣ ತಿಂಗಳಂದ್ರೆ ಒಂದು ಸುಗ್ಗಿ ಇದ್ದಂಗ ಹಾಡುವಂತ ಕಲಾವಿದರಿಗೆ.
ಯಾಕ್ರಿ? ಹೌದು, ಹಾಡೋರು ಒಂದು ಸುಗ್ಗಿ.
ಹೆಣ್ಮಕ್ಳಿಗೆ ಒಂದು ಜ್ವಾಳದ ಸುಗ್ಗಿ ಆಗಲಿ, ಒಂದು ಯಾವ್ದಾರ ಸುಗ್ಗಿ ಆಗಲಿ ಸುಗ್ಗಿ ಇರ್ತದ ಅವ್ರಿಗೆ. ಹಂಗ ಹಾಡುವಂತ ಕಲಾವಿದರಿಗೆ ಒಂದು ಇದು ಶ್ರಾವಣ ಅಂದ್ರೆ ಒಂದು ಸುಗ್ಗಿ ಇದ್ದಂಗ.
ಹೌದಪ್ಪ ಹೌದು.
ದಿನ ಒಂದು ಊರಾಗ ನೀರು ಕುಡಿದು, ದಿನ ಒಂದು ಊರಾಗ ಊಟ ಮಾಡಿ, ಅನ್ನಿನಲ್ಲಿ ಫರಕ್ ಐತಂದ್ರ ಸ್ವರ ಬೀಳ್ತದ, ನೀರಿನಲ್ಲಿ ಫರಕ್ ಐತಂದ್ರ ಸ್ವರ ಬೀಳ್ತದ.
ಹೌದು ಕುಡಿದು, ಬೀಳ್ತಾವ. ಹೌದು.
ಖರೆ ತಾಳ ನಮ್ಮ ಕೈಯಾಗಿರ್ತದ, ಖರೆ ಸ್ವರ ನಮ್ಮ ಕೈಯಾಗಿರಲ್ಲ, ಹಾಡೋರ್ಗಿರ್ಬೇಕು ಕಂಠ, ಕೂತು ಕೇಳೋರ್ಗಿರ್ಬೇಕು ಸೊಂಟ ಅಂತ ಹೇಳ್ಯಾರ ಅವ್ರು.
ಇರುವುದಿಲ್ಲ. ಹೌದಾ?
ಹಾಡೋರ್ಗಿರ್ಬೇಕು ಕಂಠ, ಕೂತು ಕೇಳೋರ್ಗಿರ್ಬೇಕು ಸೊಂಟ.
ಪದ ಹಾಡಿದ್ರ
ಏ ಹಂಗೇನಿಲ್ಲ, ಅದೇನು ಬೇಡ. ಹಾಡೋರಿಗೆ ಕಂಟಿದ್ರೆ ಅದು ರಾಗ ಲಯ ಹಾಡ ರಚನೆ ಆಗ್ತದ.
ಆಗ್ತಾವ. ಹೌದಪ್ಪ ಹೌದು.
ಕೂತು ಕೇಳೋರ್ಗೆ ಸೊಂಟ ಬಿಗಿಯುತ್ತಂದ್ರೆ ಅವರು ಕೂತು ಕೇಳಕ್ ಬರ್ತದ.
ಹೌದು ಹೌದು.
ಇಲ್ಲಕಂದ್ರೆ ಬಿಗು ಇರ್ಲಿ ಅಂದ್ರ ಹೇಳೋದು ಕುಂದ್ರೋದು ನಡೆದಾಡೋದು ಹಿಂಗಾಗ್ತಾವ.
ಕುಚುಮಿ ಆಗೋದಿಲ್ಲ, ಹೌದು.
ಇದು ಹೇಳಕ್ಕಿಂತ ಮುಂಚಿತವಾಗಿ ಇಲ್ಲಿ ಒಂದು ಮಾತು ಹೇಳೋದದ ನಾವು.
ಏನ್ರಿ ಮಾತಾ?
ಭಾರತ ದೇಶದೊಳಗೆ ಕೊರೋನಾ ಅಂತೇಳಿ ಬಂದ್ ಹೋಯ್ತು.
ಬಂದ್ ಹೋಯ್ತು 2 ವರ್ಷ ಚಿಕ್ಕ.
ನಿಮಗೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಮಾತೈತಿ.
ಹೌದು
ಆ ಸಮಯದೊಳಗ ಇಂಥ ದೇವರ ಜಾತ್ರೆ ಜನ ಮಾಡ್ತಂದ್ರ ಗುಂಪು ಗುಡಿ ಕುಂದಿರ್ತಾರ.
ಹೌದು, ಒಬ್ರಿಗೊಬ್ರು ಹತ್ತಿ ಕುಂದಿರ್ತಾರ.
ಒಬ್ಬರ ಶರೀರದೊಳಗಿರ್ತಕ್ಕಂಥ ಕೊರೋನಾ ಮತ್ತೊಬ್ಬರ ಶರೀರದೊಳಗೆ ಹೋಯ್ತಂದ್ರೆ ಜನರು ಸಾಯ್ತಾರ ತಿಳಿದುಕೊಂಡು ಎಲ್ಲಾ ಗೋರ್ಮೆಂಟ್ ಅಧಿಕಾರಿಗಳು ಇಂಥ ದೇವರ ಜಾತ್ರೆಗಳನ್ನ ರದ್ದು ಮಾಡಿದ್ರು.
ಬಂದ್ ಮಾಡಿಬಿಟ್ಟಿದ್ರು.
ದೇವ್ರ ಜಾತ್ರೆ ಅಷ್ಟೇ ಬಂದ್ ಮಾಡಿದಿಲ್ಲ ಅವರು.
ಹಲೋ ಹಲೋ,
ದೇವ್ರ ಜಾತ್ರೆ ಅಷ್ಟೇ ಬಂದ್ ಮಾಡಿದಿಲ್ಲ, ದೇವ್ರ ಬಾಕ್ಲು ಸಹಿತ ಬಂದ್ ಮಾಡಿ ದೇವ್ರ ಬಾಕ್ಲಿಗೆ ಚಾವಿ ಹಾಕಿದ್ರು.
ಹೌದಪ್ಪ ಹೌದು.
ಚಾವಿ ಹಾಕನ ಕೊರೋನಾ ಕಡಿಮೆ ಆಯ್ತು ಅನ್ನೋದು.
ಏ ಕುಚ್ ಬಿ ನೈ ರೀ, ಆದಷ್ಟು ಜಾಸ್ತಿನೇ ಕರೆ ಕಮ್ಮ ಆಲಿಲ್ಲದು.
ಮನುಷ್ಯ ಬದುಕಬೇಕಂತ ತಿಳ್ಕೊಂಡು ಸರ್ಕಾರದ ದವಾಖಾನಿಗೆ ಹೋಗಿ ಒಂದು ಸಲ ವ್ಯಾಕ್ಸಿನ್ ಹಾಕೊಂಡ್ರು, ಎರಡು ಸಲ ವ್ಯಾಕ್ಸಿನ್ ಹಾಕೊಂಡ್ರು,
ಕೆಲವೊಬ್ರು 3 ಸಲ ಹಾಕೊಂಡ್ರು.
ಅಂದ್ರೂ ಕೂಡ ಕೊರೋನಾ ಅಂತಕ್ಕಂಥದ್ದು ಈ ಮನುಷ್ಯನ ಶರೀರದೊಳಗೆ ಬರ್ಲಕತ್ತು. ಇಲ್ಲಿ ಒಂದು ಮಾತು ಹೇಳೋದು ನಾವು, ನಮ್ಗ ವ್ಯಾಕ್ಸಿನ್ ಮುಖ್ಯ ಅಲ್ಲ, ಧೈರ್ಯ ಅನ್ನೋದು ಮುಖ್ಯ ಅದ.
ಏನ್ರಿ ಮಾತಾ? ಹೌದಪ್ಪ ಹೌದು. ಅದ ಹೆಂಗ್ರಿ?
ಧೈರ್ಯ ಬರ್ಬೇಕಾದ್ರೆ ವ್ಯಾಕ್ಸಿನ್ ಹಾಕೊಂಡ್ರೆ ಧೈರ್ಯ ಬರುದಿಲ್ಲ, ಡಾಕ್ಟರ್ ಬಲ್ಲಕ್ ಹೋದ್ರೆ ಧೈರ್ಯ ಬರುದಿಲ್ಲ.
ಹೌದಾ? ಮತ್ತೆ ಹೋದ ಬರ್ತದ ಧೈರ್ಯ.
ನನ್ನ ಅಪ್ಪ ಲಿಂಗ ಬೀರಣ್ಣ ದೇವರು ಜಾತ್ರೆ ನಾವು ಭಕ್ತಿದಿಂದ ಮಾಡ್ದೇವು ಅಂದ್ರೆ ಧೈರ್ಯ ಅಂತಕ್ಕಂಥದ್ದು ಬರ್ತದೆ ಶಬ್ದ ಕೈ ಅಂತ ಹೇಳೋದದ ಮಹಾರಾಜ. ನಂಬು ನಂಬಲವೇ ಮನವೇ ಹಂಬಲಿಸಿ ಕೆಡಬೇಡ.
ಕೆಡಬೇಡ.
ಸಾಂಬನ ಒಲಿಮೆಗೆ ನಂಬಿಕೆಯ ಕಾರಣ.
ಹೌದು ಹೌದು.
ದೇವರನ್ನು ನಂಬಿ ಜಗತ್ತಿನೊಳಗೆ ಯಾರು ಕೆಟ್ಟಿಲ್ಲ.
ಕೆಟ್ಟಿಲ್ಲ.
ದೇವರನ್ನು ನಿಂದಿಸಿ ಜಗತ್ತಿನೊಳಗೆ ಯಾರು ಉಳಿದಿಲ್ಲ ಅಂತ ಹೇಳ್ಯಾರ.
ಹೌದು.
ನಾವು ದೇವರನ್ನು ನಂಬಬೇಕಾಗ್ಯದ, ನಾವು ಮಾಡುವಂತ ಕಾಯಕವನ್ನು ನಂಬಬೇಕಾಗ್ಯದ.
ಹೌದು ಹೌದು.
ನಂಬದಾಗೆ ಒಂದು ಮುಕ್ತಿ ಮಾರ್ಗಕ್ಕೆ ಹೋಗಿ ಮುಟ್ಲಿಕ್ಕೆ ಸಾಧ್ಯ ಐತಿ ಅಂತಕ್ಕಂಥದ್ದು ಮಾತ ಈ ಸ್ಟೇಜಿನ ಮೇಲೆ ಹೇಳಿ.
ಹೇಳಿ. ಹೌದು.
ಎರಡೂ ಮೇಲೆ ಅನೇಕ ಲೋಪದೋಷಗಳಾಗ್ತಾವ ನನ್ನ ಆತ್ಮೀಯ ಬಂಧುಗಳೇ.
ಅಕ್ಕವಲ್ರಿ.
ಆ ತಪ್ಪಂತಕ್ಕಂಥದ್ದು ಬದಿಗೆ ಒತ್ತಿ, ಆ ಒಪ್ಪು ಅಂತಕ್ಕಂಥದ್ದು ಆ ಹೊತ್ತು ಮುಣುಗುವರೆಗೆ ಸ್ವೀಕಾರ ಮಾಡ್ಬೇಕಂತ ಹೇಳಿ ದೈವಕ್ಕೆ ಕೈ ಮುಗಿದು ಕೇಳ್ಕೊಂಡು, ಯಥಾ ಪ್ರಕಾರ ಒಂದು ಖ್ಯಾಲಿ ಹಾಡಿ ನಮ್ಮ ಉಭಯ ತಂಡದವರಿಗೆ ಪಾಳಿ ಹೋಗ್ತದ.
ಒತ್ತಿ, ಹೌದು. ಕೇಳ್ಕೊಂಡು, ಹೊಕ್ಕದ.